Hi guys, welcome back to my channel. Friends, ಇವತ್ತು ಬರೀ ನಾರ್ಮಲ್ ಆಗಿ ಬೇಬಿ ಕುಚ್ಚು ಕಟ್ಟೋ ಬದಲು ಈ ರೀತಿ ಬೀಡ್ಗಳನ್ನ ಬಳಸ್ಕೊಂಡು ಬೇಬಿ ಕುಚ್ಚನ್ನು ಹಾಕೋಣ ಬನ್ನಿ. ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಈ ರೀತಿ ಹ್ಯಾಂಗಿಂಗ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ ನೋಡಿ. ನೀವು ಬೇಕು ಅಂದರೆ ಇದಿದ್ದರೆ ಇದನ್ನು ಯೂಸ್ ಮಾಡಿ, ಇಲ್ಲಾಂದರೆ ಲೀಫ್ ಡಿಸೈನ್ ಬೀಡ್ ಬರುತ್ತೆ ಅಲ್ವಾ, ಅದನ್ನಾದರೂ ಯೂಸ್ ಮಾಡಿ. ಬನ್ನಿ, ಯಾವ ರೀತಿ ನಾನು ಆಲ್ರೆಡಿ ಹಾಕ್ತಾಯಿದ್ದೆ, ನಿಮಗೂ ತೋರ್ಸೋಣ ಅನ್ನಿಸ್ತು, ಅದಕ್ಕಾಗಿ ಬಂದೆ. ಬನ್ನಿ ತೋರಿಸ್ಕೊಡ್ತೀನಿ. ಫಸ್ಟು ಸ್ಟಾರ್ಟಿಂಗು ನೀವು ಎರಡು ಸಲ ಲಾಕನ್ನು ಮಾಡಿಕೊಂಡು, ಲಾಕ್ ಆದಮೇಲೆ ಫೈವ್ ಅಥವಾ ಫೋರ್ ಚೈನನ್ನು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡಾದಮೇಲೆ ನೋಡಿ ಈ ರೀತಿ ಈ ರೀತಿ ಬೀಡನ್ನು ಕ್ರೋಶಾಗೆ ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೀಗ ಥ್ರೆಡ್ಡಲ್ಲಿ ಇನ್ಸರ್ಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಿಮಗೆ ಒಂದೇ ಸಲ ಈ ರೀತಿ ತೊಗೊಳಕ್ಕೆ ಬರೋದಿಲ್ಲ ಅಂದರೆ ಒಂದೊಂದೇ ಬೀಡನ್ನ ತೊಗೊಳ್ಳಿ. ಈ ರೀತಿ ಹಾಕ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಎಷ್ಟಕ್ಕೆ ಬೇಕು ವಿ ಶೇಪಲ್ಲಿ ನೋಡಿ, ಈ ರೀತಿ ವಿ ಶೇಪಲ್ಲಿ ಎಷ್ಟಕ್ಕೆ ಬೇಕು ನೋಡ್ಕೊಂಡು ಅಷ್ಟಕ್ಕೇ ಲಾಕ್ ಮಾಡ್ಕೊಳ್ಳಿ. ಈ ಥರ ಮತ್ತೆ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ನ ಮಾಡ್ತೀನಿ. ಯಾವಾಗಲೂ ಹಾಕೋ ರೀತಿನೇ ಹಾಕೋ ಬದಲು ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಸ್ವಲ್ಪ ಡಿಸೈನ್ನ ಮಾಡೋದ್ರಿಂದ ಡಿಫ್ರೆಂಟಾಗಿ ಕಾಣುತ್ತೆ ಅಂತ ಈ ಥರ ಹಾಕ್ತಾಯಿದ್ದೀನಿ ನೋಡಿ. ಮತ್ತೆ ಫೋರ್ ಚೈನ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಫೈವ್ ಚೈನ್ ಆದರೂ ತೊಗೊಳ್ಳಿ, ಫೋರ್ ಆದರೂ ತೊಗೊಳ್ಳಿ. ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ಬಳಸೋದು ಇದನ್ನು. ಹೇಗೆ ತೊಗೊಂಡ್ರು ಓಕೆ, ಫೈವ್ ಆದರೂ ತೊಗೊಳ್ಳಿ, ಫೋರ್ ಆದರೂ ತೊಗೊಳ್ಳಿ. ಮತ್ತು ಈ ರೀತಿ ಎರಡು ಸಲ ಸಿಂಗಲ್ ಕ್ರೋಶ ಅಂದರೆ ಲಾಕ್ನ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಬೀಡನ್ನು ತೊಗೊಂಡು ಈ ರೀತಿ ಹಾಕ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ಎಲ್ಲ ಬೀಡನ್ನು ಸೇರಿಸಿ ನೋಡಿ ಈ ರೀತಿ ವಿ ಶೇಪನ್ನು ಮಾಡಿಕೊಂಡು ನಿಮಗೆ ಎಲ್ಲಿಗೆ ಬೇಕು ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಹೀಗೆ ಲಾಕ್ನ ಮಾಡ್ಕೋಬೇಕು. ಈಗ ತಾನೇ ಕಲಿತಾ ಇರೋರಿಗೆ ಈಸಿ ಇದೆ ಇದನ್ನು ಬೀಡ್ಗಳನ್ನ ಹಾಕ್ಕೊಳ್ಳೋದು. ನಿಮಗೆ ಹ್ಯಾಂಗಿಂಗ್ ಬೀಡಿಲ್ಲ ಅಂತ ಅಂದರೆ ಲೀಫ್ ಬೀಡನ್ನು ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಥ್ರೆಡ್ನ ತೊಗೊಂಡು ನಿಮಗೆ ಒಂದೇ ಸಲ ಹಾಕೋಕೆ ಬರಲಿಲ್ಲ ಅಂದರೆ ನೋಡಿ ಹೀಗೆ ಒಂದೊಂದನ್ನೇ ಹೀಗೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದೇ ಸಲ ಹಾಕ್ಕೊಳ್ತೀನಿ. ನೀವೀಗ ಕಲಿತಾ ಇರೋರಾದರೆ ಈ ರೀತಿ ಒಂದೊಂದನ್ನೇ ತೊಗೊಂಡು ಹಾಕ್ಕೊಳ್ಳಿ. ಈಗ ಹಾಕ್ಕೊಂಡು ಒಟ್ಟಿಗೆನೇ ಲಾಕ್ ಮಾಡ್ಕೊಳ್ಳಿ. ಈ ಥ್ರೆಡ್ಡು ಹಿಂದೆ ಹೋಗುತ್ತೆ, ನಮಗೆ ಕಾಣಿಸೋದಿಲ್ಲ. ಹೀಗೆ ಲಾಕ್ ಮಾಡ್ತೀವಿ ಅಲ್ವಾ, ಆಗ ಹಿಂದೆ ಹೋಗುತ್ತೆ. ಹೀಗೆ ಲಾಕ್ನ ಮಾಡಿಕೊಂಡು ಮತ್ತೆ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ನ ಮಾಡ್ಕೊಳ್ಳಿ. ಮತ್ತೆ ಫೋರ್ ಚೈನ್ ಈ ಥರ ನೀಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲೇ ಇನ್ನೊಂದು ಸಲ ಸಿಂಗಲ್ ಕ್ರೋಶನ ಹಾಕೊಳ್ಳಿ. ಮತ್ತೆ ಥ್ರೆಡನ್ನು ಈ ರೀತಿ ತೊಗೊಂಡು ಈ ರೀತಿ ಒಂದೇ ಸಲ ಹಾಕ್ಕೊಳ್ತೀನಿ. ಯಾಕೆ ಅಂದರೆ ಒಂದೊಂದು ಬೀಡಿಗೂ ಒಂದೊಂದು ಸತಿ ತೊಗೊಳಕ್ಕೆ ಹೋದರೆ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ನಾನು ಒಂದೇ ಸಲ ತೊಗೊಳ್ತೀನಿ. ನೀವು ಟ್ರೈನಿಂಗ್ ಇಲ್ಲ ಅಂತ ಅನ್ನೋರು, ಕಲಿತಾ ಇರೋರಾದರೆ ಒಂದೊಂದೇ ಬೀಡನ್ನು ಆ್ಯಡ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ನಿಮಗೂ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೂ ಅಭ್ಯಾಸ ಆಗುತ್ತೆ.
ನಿಮಗೇನಾದರೂ ಆರೇಳೆ ಥ್ರೆಡ್ ಸುತ್ತೋಕೆ ಬರೋದಿಲ್ಲ, ಏನಾದರೂ ಹೊಸದಾಗಿ ಕಲಿತಿರೋರಾದರೆ ನನ್ನ ವೀಡಿಯೋದಲ್ಲಿ ಎಲ್ಲ ಬೇಸಿಕ್ ಕ್ಲಾಸು ಮತ್ತು ಗ್ರ್ಯಾಂಡ್ ಡಿಸೈನು, ಸಿಂಪಲ್ ಡಿಸೈನ್ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಒಂದು ಸಲ ಎಲ್ಲ ವೀಡಿಯೋನು ವಿಸಿಟ್ ಮಾಡಿ ಕಲ್ತ್ಕೊಳ್ಳಿ ನೀಟಾಗಿ. ಹಾಗೆ ಡಿಸೈನ್ಗಳು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಈ ರೀತಿ ಒಟ್ಟಿಗೆ ಇಲ್ಲಿ ಆರೆಳೆ ಥ್ರೆಡ್ಡನ್ನು ತೊಗೊಂಡಿದ್ದೀನಿ ನಾನು, ಮಾಮೂಲಿ ಟೆನ್ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಸಾಕು ಫ್ರೆಂಡ್ಸ್, ಈ ಡಿಸೈನ್ಗೆ ಆರೆಳೆ ಥ್ರೆಡ್ಡೇ ಸಾಕು, ಜಾಸ್ತಿ ಏನು ಬೇಡ. ಏಕೆಂದರೆ ಬೀಡನ್ನು ಅದರೊಳಗೆ ಇನ್ಸೆಟ್ ಮಾಡ್ಕೊಳ್ಳೋಕ್ಕಾದ್ರಿಂದ ನಮಗೇನಿಲ್ಲಿ ತಿಕ್ಕಾಗಿ ಹಾಕೋ ಅವಶ್ಯಕತೆ ಇಲ್ಲ, ಹಾಗಾಗಿ ಆರೆಳೆ ಥ್ರೆಡ್ಡೇ ಸಾಕು. ಈಗ ತಾನೇ ಕ್ರೋಶ ಕಲಿತಿರೋರು ಸಹ ಆರಾಮಾಗಿ ಹಾಕೋಬೋದು. ಚೈನು ಮತ್ತು ಲಾಕ್ ಹಾಕೋಕೆ ಬಂದರೆ ಸಾಕು. ಈ ರೀತಿ ನೀಟಾಗಿ ಎಲ್ಲ ಥ್ರೆಡ್ಡನ್ನು ಸೇರಿಸ್ಕೊಂಡು ಹೀಗೆ ಹಾಕೋಬೇಕು. ಬೀಡ್ ಹಾಕುವಾಗ ಯಾವ ರೀತಿ ಥ್ರೆಡ್ಡನ್ನು ಇದು ಮಾಡ್ಕೋಬೇಕು ಅನ್ನೋ ಟಿಪ್ಸನ್ನು ಸಹ ಹೇಳ್ಕೊಟ್ಟಿದ್ದೀನಿ ನೋಡಿ. ನಾನು ಹಾಕೋ ಎಲ್ಲ ಕ್ಲಾಸಸ್ಸಲ್ಲೂ ಒಂದೊಂದು ಟಿಪ್ಸ್ ಅನ್ನೋದು ಕೊಟ್ಟಿರ್ತೀನಿ, ನಿಮಗೆ ಅನುಕೂಲ ಆಗುತ್ತೆ. ಈಗ ತಾನೇ ಕಲಿಯೋರಿದ್ರೆ ನೋಡ್ಕೊಳ್ಳಿ, ಕಲ್ತಿರೋರ್ಗು ಯೂಸ್ ಆಗುತ್ತೆ ನೋಡಿ. ನಾಲ್ಕು ಚೈನು ಅಥವಾ ಐದು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಕುಚ್ಚನ್ನ ಕಟ್ಕೋಬೇಕಾಗುತ್ತೆ. ಕುಚ್ಚೆಲ್ಲ ಕಟ್ಟಿದ್ಮೇಲೆ ನೀಟಾಗಿ ಕಾಣಿಸುತ್ತೆ. ಸೇಮ್ ಪೂರ್ತಿ ಸ್ಯಾರಿಗೆ ಇದೇ ಥರ ಹಾಕೊಂಡು ಹೋಗಬೇಕು. ಬೀಡನ್ನು ಇನ್ಸರ್ಟ್ ಮಾಡಿಬಿಟ್ಟು ನಾಲ್ಕು ಅಥವಾ ಐದು ಚೈನನ್ನು ಹಾಕ್ಕೊಂಡು ಡಬಲ್ ಸಲ ಲಾಕ್ನ ಮಾಡ್ಕೊಂಡು ಹೋಗೋದಷ್ಟೇ. ಸ್ಯಾರಿ ಪೂರ್ತಿ ಈ ರೀತಿ ಮಾಡಿಕೊಂಡು ಆಮೇಲೆ ಕುಚ್ಚನ್ನು ಹಾಕೋಬೇಕು. ನೋಡಿ, ಈ ರೀತಿ ಈ ರೀತಿ ಕಾಣುತ್ತೆ, ನೀಟಾಗಿ ಬರುತ್ತೆ ಇದು. ನೋಡಿ, ಈ ರೀತಿ ಕಾಣಿಸುತ್ತೆ. ಇದು ರೊಟೇಟು ಸಹ ಆಗುತ್ತೆ. ಇದಕ್ಕೆ ಕುಚ್ಚನ್ನು ಕಟ್ಕೊಂಡು ನಾನು ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನಾವು ಸೀರೆ ಉಟ್ಟಾಗ ಹೀಗೆ ಕೆಳಭಾಗದಲ್ಲಿ ಹೋಗುವಾಗ ಈ ರಿಂಗ್ಸ್ ಅನ್ನೋದು ನೀಟಾಗಿ ಕಾಣುತ್ತೆ. ಫೈನಲ್ ಲುಕ್ ಹೇಗೆ ಬಂತು ಅಂತ ನಾನು ಕುಚ್ಚನ್ನ ಕಟ್ಟಿ ತೋರಿಸ್ಕೊಡ್ತೀನಿ ನಿಮಗೆ. ಪೂರ್ತಿ ಇದೇ ರೀತಿ ಹಾಕೊಂಡಿದ್ದೀನಿ ನಾನು. ನೋಡಿ, ಸೀರೆ ಪೂರ್ತಿ ಹಾಕೊಂಡಿದ್ದೀನಿ. ಈಸಿ ಇದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ರಿಯಲಿ ನೋಡೋಕ್ಕಂತೂ. ನಾವು ಯಾವಾಗಲೂ ಒಂದೇ ರೀತಿ ಹಾಕೋ ಬದಲು ಈ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.
ನೋಡಿ, ಸ್ಯಾರಿ ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ರಿಯಲಿ ನೋಡೋಕ್ಕಂತೂ. ನಾವು ಸೆರಗನ್ನು ಮಾಡಿಕೊಂಡು ಕೆಳಗಡೆ ಈ ರೀತಿ ಬಿಟ್ಟಾಗ ಇದು ಚೆನ್ನಾಗಿರುತ್ತೆ ನೋಡೋದಕ್ಕೆ, ಕೆಳಗಡೆ ಬಾಗುತ್ತಲ್ಲ ಆಗ. ನೋಡಿ ಫ್ರೆಂಡ್ಸ್, ನೀವು ಒಂದ್ಸಲ ಈ ಡಿಸೈನ್ನ ಟ್ರೈ ಮಾಡಿ.